ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಅರಣ್ಯ ಇಲಾಖೆ ವತಿಯಿಂದ ನಿಮ್ದೇನು ಸಮಸ್ಯೆಗಳಿದ್ದಾವೆ ಅವೆಲ್ಲವನ್ನು ಪಾರದರ್ಶಕವಾಗಿ ಕಾನೂನುಬದ್ಧವಾಗಿ ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ಕೊಟ್ಟು ಇವೆರಡು ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದೆಲ್ಲರ ಸದರ ಸದುಪಯೋಗ ತಾವೆಲ್ಲ ಪಡೆದುಕೊಳ್ಳಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನರಸಿಂಹರಾಜಪುರದ ಅತ್ಯಂತ ದೊಡ್ಡ ಕನಸಾಗಿದ್ದಂಥ ಆನೆ ದಾಳಿ, ಅದಕ್ಕೊಂದು ಶಾಶ್ವತ ಪರಿಹಾರ ಕೊಡುವುದಾಗಿ ಮಂತ್ರಿಗಳು ಹೇಳಿದ್ದಾರೆ. ಹಾಗೆ ಮೂರು ಎಕರೆವರೆಗೆ ಒತ್ತುವರಿ ಇರತಕ್ಕಂಥ ಎಲ್ಲ ರೈತರ ಆತಂಕಗಳಿತ್ತು, ಅದಕ್ಕೂ ಶಾಶ್ವತ ಪರಿಹಾರ ಕೊಡುವುದಾಗಿ ಹೇಳಿದ್ದಾರೆ. ಧನ್ಯವಾದಗಳನ್ನು ಸಲ್ಲಿಸ್ತಾ.
ಇದೀಗ.